ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆ, ರಸ್ತೆ ಗುಂಡಿಗಳಿಂದ ಆಗ್ತಿರುವಂತಹ ಅನಾಹುತಗಳು ಇನ್ನೂ ಕೂಡ ತಪ್ತಾ ಇಲ್ಲ. ಬೆಂಗಳೂರಿಗೆ ಸಾವಿರಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಹೇಳ್ತಾರೆ, ರಸ್ತೆ ಗುಂಡಿ ಮುಚ್ಚಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ರಸ್ತೆ ಗುಂಡಿಗಳಿಂದ ಪ್ರಾಣ ಕಳೆದುಕೊಳ್ಳುವಂತಹ ಆತಂಕ, ಭೀತಿ ಎದುರಾಗ್ತಾ ಇರುವಂತದ್ದು. ಇದಕ್ಕೆ ಉದಾಹರಣೆ ಅಂತಂದ್ರೆ, ಪ್ರತಿನಿತ್ಯ ಕೂಡ ಒಂದಲ್ಲ ಒಂದು ಕಡೆ ಬೆಂಗಳೂರು ಪಾಟ್ ಹೋಲ್ಗೆ ಅಂದ್ರೆ ರಸ್ತೆ ಗುಂಡಿಗೆ ವಾಹನ ಸವಾರರು ಬಿದ್ದು ಸಾಕಷ್ಟು ಗಾಯಗಳಾಗ್ತಾ ಇರುವಂತದ್ದು. ಈಗ ಇತ್ತೀಚೆಗೆ ಬೆಂಗಳೂರಿನ ಗುಂಜೂರು ಪಾಳ್ಯದಲ್ಲಿ ಸಿಡಿಪಿ ರಸ್ತೆಯಲ್ಲಿ IT ಉದ್ಯೋಗಿ ಅಂದ್ರೆ ಟೆಕ್ಕಿ ಉದ್ಯೋಗಿ ಆಫೀಸ್ನಿಂದ ಮನೆಗೆ ಬರುವಂತ ಸಂದರ್ಭದಲ್ಲಿ ಬೈಕ್ ರಸ್ತೆ ಗುಂಡಿಗೆ ಬಿದ್ದು ಏನು ಅಪಘಾತ ಆಗಿರುವಂತದ್ದು, ಕೈ ಮೂಳೆ ಮುರಿದಿರುವಂತದ್ದು. ಈ ಸಂಬಂಧಪಟ್ಟಂತ ಅವರು 1.5-2 ತಿಂಗಳ ಕಾಲ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವಂತ ಪರಿಸ್ಥಿತಿಗೆ ಬಂದಿರುವಂತದ್ದು. ಇದಕ್ಕೆ ಯಾರು ಹೊಣೆ? ಅಧಿಕಾರಿಗಳು ಹೊಣೆ, ಸರ್ಕಾರ, ಬೆಂಗಳೂರು ಉಸ್ತುವಾರಿ ಸಚಿವರು. ಯಾಕಂದ್ರೆ ಟ್ಯಾಕ್ಸ್ ಕಟ್ಟಂತ ಜನ, ತೆರಿಗೆ ಕಟ್ಟಂತ ಜನ ಈಗ ರಸ್ತೆ ಗುಂಡಿಯಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗುವಂತ ಪರಿಸ್ಥಿತಿಗೆ ಬಂದಿದೆ ಅಂತಂದ್ರೆ ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ. ಖುದ್ದು ರಸ್ತೆ ಗುಂಡಿಗೆ ಬಿದ್ದು ಅಪಘಾತ ಆಗಿ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಂತಹ ಶ್ರೀಧರ್ ಅವರು ನಮ್ಮ ಜೊತೆ ಇದ್ದಾರೆ. ಇವರು IT ಉದ್ಯೋಗಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇದು ವಿಚಾರ ಕೇಳಿ ತುಂಬಾ ದುಃಖ ಆಯ್ತು. ರಸ್ತೆ ಗುಂಡಿಗೆ ಈ ರೀತಿ ವಾಹನ ಸವಾರ ಬೀಳ್ತಾ ಇರ್ಬೇಕಂದ್ರೆ ಯಾಕೆ ತೆರಿಗೆ ಕಟ್ಟಬೇಕು? ನಮ್ಮ ಬೆಂಗಳೂರು ಯಾವ ಪರಿಸ್ಥಿತಿ ಇದೆ ಅಂತ ನಿಜಕ್ಕೂ ಕೂಡ ಶೋಚನೀಯ ಸಂಗತಿ. ಏನೇ ಸರ್ ಘಟನೆ?
ಎಲ್ಲರಿಗೂ ನಮಸ್ಕಾರ. ನಾವು 12th ಜಾನ್ವರಿಯಿಂದ ಆಫೀಸಿಂದ ಮನೆ ಹೋಗೋದ್ರಿಂದ ಅಲ್ಲಿ ಸ್ವಲ್ಪ ಗುಂಡಿ ಇದೆ. ಆ ಗುಂಡಿಯಲ್ಲಿ ನಮ್ದು ಸ್ಕೂಟರು ಅದಲ್ಲಿ ಓಡಿಸ್ತಾ ಇದೆ. ಅದು ಸ್ವಲ್ಪ ಸ್ಕಿಡ್ ಆಗಿದೆ. ಅಲ್ಲಿಂದ ನಮ್ಗೆ ಕಂಟ್ರೋಲ್ ಲೂಸ್ ಆಗಿದೆ. ಸೊ ಜಸ್ಟ್ ಅವರು ಒಂದು ಅಂಜಡಿ 6 ಅಡಿಯಿಂದ ಸ್ಕೂಟರು ಗ್ರೌಂಡ್ ಮೇಲೆ ಬಿಟ್ಬಿಟ್ಟು ಅದು ನಮ್ಮ ಬಾಡಿ ಶೋಲ್ಡರ್ ಒಂದು ಅದು road side footpath side difference ಇದೆ ಅವ್ರ 3 ಇಂಚಸ್. ಓಕೆ, ಸೊ ಅದ ಮೇಲೆ ಇದು ಬಿಟ್ಟು ಹಂಗೆ ನಾನು ನೋಡಿದ್ದೇನೆ, ಅಲ್ಲಿ ಸಮ್ ಶಾರ್ಪ್ ಸ್ಟೋನ್ ಇದೆ. ಓಕೆ, ಆ ಸ್ಟೋನ್ ಮೇಲೆ ಇದು ಶೋಲ್ಡರ್ ಹಿಟ್ ಆಗಿದೆ. ಅದಕ್ಕೆ ಅದು ಶೋಲ್ಡರ್ ಇಲ್ಲಿ ball main bone, okay, socket ball ಅದು ಸಮಥಿಂಗ್ ಇದೆ, ಅದು ಡ್ಯಾಮೇಜ್ ಆಗಿದೆ. ಓಕೆ, ಅದು ಅದೇ ಬೇರೆ ಏನು ನಮ್ಗೆ ಇದು ಆಗಲ್ಲ. ಓಕೆ, ಡ್ಯಾಮೇಜ್ ಆಗಲ್ಲ. ಓನ್ಲಿ ಒಂದು ಪಾಯಿಂಟ್ ಅಲ್ಲಿ ಅದು ಏನ್ ಮಾಡೋದು, ಅದು ವೆಯ್ಟ್ ಫುಲ್ ವೆಯ್ಟ್ ಮೇಲೆ ಹೋಗ್ಬಿಟ್ಟು ಅದು ಸ್ಟೋನ್ ಹಿಟ್ ಆಗಿದೆ. ಸೊ ಅದಕ್ಕೆ ಅದು ಮಲ್ಟಿಪಲ್ ಫ್ರಾಕ್ಚರ್ ಆಗಿದೆ. ಓಕೆ, ನಾವು MRI ಅದು ಚೆಕ್ ಮಾಡಿದಾಗ ಮಲ್ಟಿಪಲ್ ಫ್ರಾಕ್ಚರ್ ಆಗಿದೆ. ಅಂಡ್ ಬಿಲ್ ಅಂದ this socket ball ಅಲ್ಲಿ ಫುಲ್ ಕ್ರ್ಯಾಕ್ ಇದೆ ಅದು. ಸೊ ಅದಕ್ಕೆ ಡಾಕ್ಟರ್ ಏನ್ ಹೇಳ್ತಾರೆ ಅಂದ್ರೆ, ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ ಅದಕ್ಕೆ ಸರ್ಜರಿ ಮಾಡ್ಬೇಕಂತ. ಸೊ ನಾವು ಯೋಚನೆ ಮಾಡ್ತೀವಿ ಫ್ಯಾಮಿಲಿಯಲ್ಲಿ, ಎದಕ್ಕೆ ಸರ್ಜರಿ ಮಾಡ್ಬೇಕಾ ಇಲ್ಲ ಬೇರೆ ಆಲ್ಟರ್ನೇಟಿವ್ ಮೆಥಡ್ಸ್ ಇದೆ. ಇದು ಬೇರೆ ಫೆಸ್ಟಿವಲ್ ಟೈಮ್ ಅಲ್ವಾ? ಸೊ ಫೆಸ್ಟಿವಲ್ ಟೈಮಲ್ಲಿ ಡಾಕ್ಟರ್ಸು ಅವರು ಯಾರು ಅವೈಲಬಿಲಿಟಿ ಇಲ್ಲ ಸ್ವಲ್ಪ. ಸೊ ಅದು ನೋಡ್ಬಿಟ್ಟು ಆಮೇಲೆ ನಾನು ಡಿಸೈಡ್ ಮಾಡ್ಬೇಕು.
ಸರ್, ಈಗ ಪುಣ್ಯ ಅಂದ್ರೆ ನೀವು ಹೆಲ್ಮೆಟ್ ಹಾಕಿದ್ರಿ, ಸೊ ಜೀವ ಉಳಿತು.
ಅದು ಸರ್ಜರಿ ಹೋಗ್ಬೇಕಾ ಇಲ್ಲಾಂದ್ರೆ ಇದು ಇದಕ್ಕೆ ನಮ್ಗೂ ಇನಿಷಿಯಲ್ ಡಾಕ್ಟರ್ ಏನ್ ಹೇಳ್ತಾರೆ ಅಂದ್ರೆ
ಸರ್, ಹೆಲ್ಮೆಟ್ ಸರ್ ಹೇಳಿ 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 ಸರ್.
ಸಾರಿ.
ಸರ್, ಹೆಲ್ಮೆಟ್ ಹಾಕಿದ್ರೆ, ಹೆಲ್ಮೆಟ್ ಹಾಕಿದ್ರಿಂದ ಜೀವ ಉಳಿತಲ್ವಾ ಸರ್?
ಅದು ಒಂದು 2 ತಿಂಗಳು ರೆಸ್ಟ್ ಮಾಡ್ಬೇಕು. ಸಾರಿ.
ಸರ್, ಹೆಲ್ಮೆಟ್ ಹಾಕಿರೋದ್ರಿಂದ ಜೀವ ಉಳಿತು. ಸೊ ಲೈಫ್ ಸೇವ್ ಆಯ್ತು ಹೆಲ್ಮೆಟ್ ಹಾಕಿರೋದ್ರಿಂದ.
ಹೇಳಿ ಸರ್. ಯಾ, ಹೆಲ್ಮೆಟ್ ಇದೆ, ಅದಕ್ಕೆ ಲೈಫ್ ಸೇವ್ ಆಗಿದೆ. ಅದಕ್ಕೂ ನಮ್ಮ ಸ್ವಲ್ಪ ಸಂತೋಷ ಮಾಡಬೇಕು. ಏನಂದ್ರೆ ಇಲ್ಲಾಂದ್ರೆ ಬೇರೆ ಡ್ಯಾಮೇಜ್, ಲೈಫ್ ಪ್ರಾಬ್ಲಮ್ ಆಗುತ್ತೆ. ಓಕೆ, ಇದು ಆಮೇಲೆ ಡಾಕ್ಟರ್ ಏನ್ ಹೇಳ್ತಾರೆ ಅಂದ್ರೆ ಅದು 2 ತಿಂಗಳು ರೆಸ್ಟ್, ಫುಲ್ ಕಂಪ್ಲೀಟ್ ರೆಸ್ಟ್ ಆಗ್ಬೇಕಂತ. ಸೊ ನಮ್ಗೂ ಆಫೀಸ್ ಕೆಲಸ, ಅವ್ರ ಮನೆ ಕೆಲಸ ಎಲ್ಲ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತಲ್ವಾ? ಸೊ ಫ್ಯಾಮಿಲಿಯಲ್ಲಿ ನಾವು ಚಿಕ್ಕ ಮಗಿದೆ, ಅದು ಸ್ಕೂಲಲ್ಲಿ ಡ್ರಾಪ್ ಮಾಡಬೇಕು. ಇದೆಲ್ಲ ಇದು ನಾನು ರಿಕ್ವೆಸ್ಟ್ ಏನ್ ಮಾಡಿದ್ರಂದ್ರೆ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ ಗುಂಡಿಗೆಲ್ಲ ಅದು ಫಿಲ್ ಮಾಡಿಬಿಟ್ಟು ಅದು ರಿಪೇರ್ ಮಾಡಿ. ಓಕೆ, ಅದು ಸ್ವಲ್ಪ ಕೇರ್ ಮಾಡಿದ್ರೆ ಈ ತರಹ ಆಕ್ಸಿಡೆಂಟ್ಸ್ ನಮ್ಮ ಕಂಟ್ರೋಲ್ ಮಾಡ್ಬೋದು, ಇಲ್ಲಾಂದ್ರೆ ಹೆಲ್ಪ್ ಆಗುತ್ತೆ ಮಕ್ಕಳಿಗೂ.
ಸರ್, ಈಗ ಪ್ರತಿ ಸರಿ ಕೂಡ ರಸ್ತೆ ಗುಂಡಿಗಳ ಸಮಸ್ಯೆ, ಪಾತ್ಹೋಲ್ ಸಮಸ್ಯೆ ಪ್ರತಿದಿನ ಕೂಡ ಹೇಳ್ತಾ ಇರ್ತಾರೆ. ಇವೆಲ್ಲವೂ ಕೂಡ ಸಮಸ್ಯೆ ಬಗೆಹರಿದಿದೆ, ಎಲ್ಲವೂ ಕೂಡ ಪಾತ್ಹೋಲ್ಸ್ ನ ಮುಚ್ಚಿದ್ದೇವೆ ಅಂತ ಹೇಳಿದ್ದಾರೆ ಸರ್ಕಾರದಿಂದ. ಈಗ ಇದೇ ಉದಾಹರಣೆ, ಈ ಪಾತ್ಹೋಲ್ ಮುಚ್ಚಿಲ್ಲ, ನೀವು ಆಕ್ಸಿಡೆಂಟ್ ಆಗಿರೋದು. ಏನು ಒಪಿನಿಯನ್ ಸರ್ ನಿಮ್ದು? ಪಾತ್ಹೋಲ್ ಮುಚ್ಚಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಕ್ಸಿಡೆಂಟ್ ಆಗಿರುತ್ತದೆ. ಸರ್ಕಾರಕ್ಕೆ ನೀವು ಟ್ಯಾಕ್ಸ್ ಪೇಯರ್ ಕೂಡ ಏನ್ ಹೇಳ್ತೀರಾ?
ಇಲ್ಲ ಸರ್, ಇದು ಈ ರೋಡಲ್ಲಿ ಇದು ನಾನು ನೋಡಿದ ಆ ಗುಂಡಿಗಳು ಫಿಲ್ ಮಾಡಿಲ್ಲ, ರಿಪೇರ್ ಅದು ಲಾಸ್ಟ್ 2 ತಿಂಗಳಲ್ಲಿ ಏನೂ ಮಾಡಿಲ್ಲ ಅದಕ್ಕೆ. ಓಕೆ, ಆ CDP ರೋಡಲ್ಲಿ ಸ್ವಲ್ಪ ಫಿಲ್ ಮಾಡಿದ್ದಾರೆ, ಅದ್ಮೇಲೆ ಇನ್ನೂ ತಾರು ಏನು ಹಾಕಿಲ್ಲ. ಓಕೆ, ಇದೆಲ್ಲ ಸ್ವಲ್ಪ ಇದು ರೋಡ್ ಸೈಡ್ ಗುಂಡಿಗಳ, ಇದಕ್ಕೆ ಏನು ಮಾಡಿಲ್ಲ ಸರ್ ಅವರು.
ಓಕೆ ಸರ್, ನೀವ್ ಎಷ್ಟು ವರ್ಷದಿಂದ ಇದ್ದೀರಿ ಸರ್ ಬೆಂಗಳೂರಲ್ಲಿ?
ನಾವು 20 ವರ್ಷದಿಂದ ಇದೀನಿ ಸರ್ ಇಲ್ಲಿ.
ಓಕೆ, 20 ವರ್ಷದಿಂದ ನೋಡ್ತಾನೆ ಇದ್ದೀರಾ. ಈ ಕಳೆದ 2.5 ವರ್ಷದಿಂದ ಕೂಡ ಸರ್ಕಾರ ಬಂದ್ರೆ ಹೊಸ ಸರ್ಕಾರ ರಸ್ತೆ ಗುಂಡಿಗಳ ಬಗ್ಗೆ ನಾವು ಮುಚ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಮೋಹನ್ ದಾಸ್ ಪೈ ಸೇರಿದಂತೆ ಎಲ್ಲರೂ ಕೂಡ ಮಾತಾಡಿದ್ರು. ಸರ್ಕಾರಕ್ಕೆ ಅದರ ಹೀಟು, ಅದರ ಬಿಸಿ ಮುಟ್ತಾ ಇಲ್ಲ ಅನ್ಸುತ್ತಲ್ಲ ರಸ್ತೆ ಗುಂಡಿಗಳದ್ದು ಸಮಸ್ಯೆ ಸಂಬಂಧಪಟ್ಟಂತೆ.
ಇದು ಏನಾಗತ್ತೆ ಅಂದ್ರೆ ಸರ್, ಇದು ಮೇ ಬಿ ಅದು ಅವ್ರು ಫಿಲ್ ಮಾಡ್ತಾರೆ, ಆಮೇಲೆ ಅದು ಇದು ವರ್ಷಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ಅದು ಅವ್ರು ಫಿಲ್ ಮಾಡಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಆ ತರ ಸ್ವಲ್ಪ ಡಿಲೇ ಇದೆ ಸರ್. ಗೌರ್ಮೆಂಟ್ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಸ್ವಲ್ಪ ಡಿಲೇ ಇದೆ. ರಿಪೋರ್ಟ್ ಮಾಡಿಬಿಟ್ಟು ಆಮೇಲೆ ಅವರು ಫಿಲ್ ಮಾಡ್ತಾರೆ, ರಿಪೇರ್ ಮಾಡ್ತಾರೆ. ಇದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ.
ಸರ್, ಈಗ ನಿಮ್ಮದು ಅದೃಷ್ಟವಶಾತ್ತು, ಬೈ ಗಾಡ್ ಗ್ರೇಸ್, ಅದೃಷ್ಟವಶಾತ್ತು ನಿಮಗೆ ಏನು ಜೀವಕ್ಕೇನು ಅಪಾಯ ಆಗ್ಲಿಲ್ಲ, ಹೆಲ್ಮೆಟ್ ಇತ್ತು. ಈಗ ಕೈ ಮುರಿದಿರುವಂತದ್ದು, 2 ತಿಂಗಳು 3 ತಿಂಗಳು ನೀವು ರೆಸ್ಟ್ ತಗೊಳ್ಳುವಂತದ್ದು, ಮನೆ ನಿಭಾಯಿಸುವಂತದ್ದು, ಮಗುನ ಸ್ಕೂಲ್ ಕರ್ಕೊಂಡು, ಇವೆಲ್ಲವೂ ಕೂಡ ಎಷ್ಟು ಸಮಸ್ಯೆ ಉಂಟಾಗುತ್ತಲ್ವಾ? ಇದಕ್ಕೆ ಯಾರು ಹೊಣೆ? ಸರ್ಕಾರ ಹೊಣೆ, ಬಿಬಿಎಂಪಿ ಹೊಣೆ ಹೊರಬೇಕಲ್ವಾ? ರೆಸ್ಪಾನ್ಸಿಬಿಲಿಟಿ ತಗೋಬೇಕಲ್ವಾ?
ರೆಸ್ಪಾನ್ಸಿಬಿಲಿಟಿ, ಎಸ್, ರೆಸ್ಪಾನ್ಸಿಬಿಲಿಟಿ ತಗೋಬೇಕು ಸರ್. ಅದಕ್ಕೆ ಏನ್ ಹೇಳ್ಬೇಕು, ಅದು ಸೊಸೈಟಿಯಲ್ಲಿ ಆ ರೆಸ್ಪಾನ್ಸಿಬಲ್ ಸರ್ಕಾರ ಯಜಮಾನರು ಯಾರು ಅದಕ್ಕೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಓಕೆ, ಏನಂದ್ರೆ ಇದು ನಮ್ಗೆ ಇಲ್ಲ, ಡೈಲಿ ಆ ರೋಡಲ್ಲಿ, ಆ ರಸ್ತೆಯಲ್ಲಿ ತುಂಬಾ ಜನ ಹೋಗ್ತಾರೆ, ಅದಕ್ಕೆ ಪ್ರಾಬ್ಲಮ್ ಆಗತ್ತಲ್ವಾ? ಎಲ್ಲರೂ ರಿಪೋರ್ಟ್ ಮಾಡಲ್ಲ. Okay, so yes, government has to take responsibility, yes.
Okay, ನೀವು ಟ್ಯಾಕ್ಸ್ ಪೇಯರ್ಸ್ ಇರುವಂತದ್ದು, ಟ್ಯಾಕ್ಸ್ ಕಟ್ತಾ ಇದ್ದೀರಾ. ಸೊ ಟ್ಯಾಕ್ಸ್ ಕಟ್ಟ ಹಿನ್ನೆಲೆಯಲ್ಲಿ ನೀವು ಬಿಬಿಎಂಪಿ ಏನ್ ಹೇಳಕ್ ಬಯಸ್ತೀರಾ ಸರ್?
ಟ್ಯಾಕ್ಸ್ ಕಟ್ಟು BBMP ಅವರು ಏನ್ ಹೇಳ್ಬೇಕಂದ್ರೆ, ಸಿ, ಅವ್ರಿಗೆ ಗೊತ್ತು ಸರ್, GBA ಅವರು ಅವ್ರು ನೋಡ್ತಾರೆ. ಅವರು ಇವಾಗ ಫುಲ್ ನೋಡ್ಬಿಟ್ಟು ಅದು ಸ್ವಲ್ಪ ರಿಪೇರ್ ಮಾಡಿ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಬೇಕು ಸರ್. ಅದಕ್ಕೆ ಹೇಳಕ್ಕೆ ಏನೂ ಇಲ್ಲ ಸರ್. ಅವ್ರಿಗೆ ಗೊತ್ತು ಸರ್ ಏನ್ ಮಾಡ್ಬೇಕಂತ.
ಸರ್, ಏನಾದ್ರೂ ಕಂಪ್ಲೇಂಟ್ ಕೊಡುವಂತ ಏನಾದ್ರೂ ಕೂಡ ಆಲೋಚನೆ ಇದೆಯಾ?
ಇಲ್ಲ ಸರ್.
ಅಂದ್ರೆ ಇದಕ್ಕೆ ಯಾಕಂದ್ರೆ ಒಂದು ಲಾಸ್ ಆಗಿರುವಂತದ್ದು, ಮತ್ತೆ ಇದಕ್ಕೆ ಮತ್ತೆ ಆಸ್ಪತ್ರೆ ಖರ್ಚು ಬೇರೆ, ಮತ್ತೊಂದ್ ಕಡೆ 2-3 ತಿಂಗಳು ನೀವು ರೆಸ್ಟ್ ಅಲ್ಲಿ ಇರುವಂತದ್ದು, ಕಂಪ್ಲೇಂಟ್ ಕೊಡುವಂತ ಏನಾದ್ರು ಚಿಂತನೆ ಮಾಡ್ತಾ ಇದ್ದೀರಾ ಅಥವಾ ಕೊಡ್ಬೇಕಂತ ಅನ್ಸುತ್ತಾ?
ಇಲ್ಲ ಸರ್, ನಾವು
ಶ್ರೀಧರ್ ಸರ್ ಹೇಳಿ, ಕಂಪ್ಲೇಂಟ್ ಕೊಡ್ಬೇಕಂತ ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ?
ಇಲ್ಲ, ಯೋಚನೆ ಏನು ಇಲ್ಲ ಸರ್, ಚಿಂತನೆ ಯೋಚನೆ ಏನು ಮಾಡಿಲ್ಲ ಸರ್ ಅದಕ್ಕೆ.
ಹೌದಾ? ಓಕೆ ಓಕೆ, ಕಂಪ್ಲೇಂಟ್ ಕೊಡ್ಬೋದಲ್ವಾ? ಬೇಡ ಅಂತೀರಾ?
ನಾವು ಒಂದೇ ಮಾಡಿದ್ದು ಅವರು ಇದು ಈ ತರ ಫುಲ್ ಗುಂಡಿಗಳಿದೆ, ಅದು ರೋಡ್ ರಿಪೇರ್ ವರ್ಕ್ ಕರ್ತಾ ಇದ್ದಾರೆ, ಅದು ಅವರು ಫಿಕ್ಸ್. ಈ ತರ ಪ್ರಾಬ್ಲಮ್ಸ್ ಯಾರಿಗೂ
ಓಕೆ, ಬರ್ಬೋದು.
ಬರ ಇದಕ್ಕೆ ಅವರು ಹೆಲ್ಪ್ ಮಾಡ್ಬೇಕು ಅಷ್ಟೇ.
ಮನೆಯಿಂದ ಕಂಪನಿ ಎಷ್ಟು ದೂರ ಆಗುತ್ತೆ ಸರ್? ಸರ್, ಮನೆಯಿಂದ ಕಂಪನಿ ಎಷ್ಟು ದೂರ ಆಗುತ್ತೆ?
ಸರಿ ಸರ್. ಆ ಏರುವರೆ 8 ಕಿಲೋಮೀಟರ್ ಇದೆ ಸರ್, 8 ಕಿಲೋಮೀಟರ್. ನಾವು ಕಾರ್ ಇದೆ ಸರ್, ಕಾರಲ್ಲಿ
8 ಕಿಲೋಮೀಟರ್. ಹಾ,
ಓಡಿಸ್ದೆ ಇದು 1 ಅವರ್ 30 ಮಿನಿಟ್ಸ್ ಆಗುತ್ತೆ ಸರ್.
ಓ.
ಸ್ಕೂಟರ್ ಅಲ್ಲಿ ನಮಗೂ ಸ್ವಲ್ಪ ಟೈಮ್ ಕಡಿಮೆ ಆಗುತ್ತೆ, 40 ಮಿನಿಟ್ಸ್ ಆಗುತ್ತೆ.
ಓಕೆ ಓಕೆ ಫುಲ್ ಕೇವಲ ಅದೊಂದೇ ಜಾಗದಲ್ಲಿ ಎಲ್ಲಾ ಕಡೆ ಕೂಡ ರಸ್ತೆ ಗುಂಡಿ ಇದೆಯಾ?
ಸೊ ಕಾರಲ್ಲಿ ಹೋಗುತ್ತೆ, ಡಬಲ್ ಟೈಮ್ ಆಗುತ್ತೆ ಸರ್. ಅದು ಒನ್ ಸೈಡ್.
ಒಂದ್ ಸೈಡ್. Okay okay. ಆ ಹಿಂದೆ ನೀವು ರಸ್ತೆ ಗುಂಡಿ ಬಿದ್ದ ಸಂದರ್ಭದಲ್ಲಿ ಹಿಂದೆ ಯಾವ್ದು ಗಾಡಿ, ವೆಹಿಕಲ್, ಬಸ್ ಏನು ಬರ್ತಾ ಇರ್ಲಿಲ್ಲ. ಬಸ್ ಏನು ಬಂದಿದ್ರೆ ಮತ್ತೆ ದೊಡ್ಡ ದೊಡ್ಡ ಅನಾಹುತ ಆಗ್ತಾ ಇತ್ತು.
ಆ ರೋಡಲ್ಲಿ ಬಸ್ ಏನು, ಎಸ್, ಅದು ಬಂದೇ ಇಲ್ಲ. ಓಕೆ, ಅದೆಲ್ಲ ಅದು 30 ಫೀಟ್ ರೋಡ್ ಸರ್.
ಸರ್.
ಅದು 30 ಫೀಟ್ ರೋಡ್. ಅದೇ 30 feet road two way, some 20 feet road ಇರುತ್ತೆ ಅದು. 20-25 feet road ಇರುತ್ತೆ ಅದು.
ಹ್ಮ್ ಓಕೆ ಓಕೆ ನೀವು 20 ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀರಾ ಸರ್. ಮತ್ತೆ ಈಗ 2.5 ವರ್ಷದಿಂದ ನೀವು ನೋಡ್ತಾ ಇರೋ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿಗಳು ಅದೇ ರೀತಿ ಇದೆಯಾ? ಅದನ್ನೇನು ಬಗೆ ರಸ್ತೆ ಗುಂಡು ಪಾತೋಲ್ನ ಕಂಪ್ಲೀಟ್ ಮಾಡುವಂತದ್ದು ಏನು ಆಗೇ ಇಲ್ಲ ಅಂತ ಅನ್ಸುತ್ತಾ?
ಇವಾಗ ಲಾಸ್ಟ್ 1 or 2 months ಅದು ಸ್ವಲ್ಪ ಚೇಂಜ್ ಇದೆ ಸರ್, ಅದು ಫಿಕ್ಸ್ ಮಾಡ್ತಾರೆ. ಬಟ್ ಸ್ವಲ್ಪ ಸಮ್ ಸಲ ರೋಡ್ಸ್ ಅಲ್ಲಿ ಗುಂಡಿಗಳಿದೆ ಸರ್, ಅದು ರಿಪೇರ್ ಮಾಡಿಲ್ಲ. ಅವ್ರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ಅದು ಅಲ್ಲಿ ಮಕ್ಕಳು ಸ್ವಲ್ಪ ಓಡಿಸ್ತಾರಂತೆ. ಮೇ ಬಿ ಡಿಮ್ಯಾಂಡ್ ಗೌರ್ಮೆಂಟ್ ಏನ್ ಮಾಡ್ತಾರೆ, ಅಲ್ಲಿ ತುಂಬಾ ಜನಗಳು ಓಡಿಸ್ತಾರೆ ಅಂದ್ರೆ ಅದು ರಿಪೇರ್ ಮಾಡ್ತಾರೆ, ಇಲ್ಲಾಂದ್ರೆ ಅವರು ಅದಕ್ಕೆ ಇಂಪಾರ್ಟೆನ್ಸ್ ಕೂಡ ಕೊಡೋದಿಲ್ಲ.
ಓಕೆ, ಅದು ಸರ್, ಅದು ಪಾತೋಲ್ ನಿಮ್ಗೆ ಕಾಣಿಸ್ಲಿಲ್ವಾ ಅಥವಾ ಯಾವ ರೀತಿ ಸರ್ ಅದಾಯ್ತು? ಜಸ್ಟ್ ನೀವು ಅದು ರಿಮೈಂಡ್ ಮಾಡೋದಾದ್ರೆ ಎಷ್ಟು ಸ್ಪೀಡ್ ಅಲ್ಲಿ ಬರ್ತಾ ಇದ್ರಿ? ಪಾತೋಲ್ ಹೆಂಗೆ ಆದ್ರೆ ಪಾತೋಲ್ ಹೆಂಗ್ ಹಿಟ್ ಆಯ್ತು ಸರ್ ಅದು?
ನಾವು 20-30 ಸ್ಪೀಡ್ ಕಿಲೋಮೀಟರ್ಸ್ ಪರ್ ಅವರ್ ಅದೇ ಸ್ಪೀಡ್. ಅದು ಸ್ಕೂಟರ್ ಅಲ್ವಾ, ಅದು ರೋಡ್ ಸೈಡ್ ಎಡ್ಜ್ ಅಲ್ಲಿ ಸ್ವಲ್ಪ ಕಟ್ಟಿದೆ ಸರ್.
ಹಾ
ಅದು ರೋಡ್ ಎಡ್ಜ್ ಅಲ್ಲಿ, ಓಕೆ, ಕಟ್ಟಿದೆ.
ಹಾ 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 ಹಾ
ಅದಲ್ಲಿ ಓಡಿಸ್ಮೇಲೆ ಅದು ಸ್ಲಿಪ್ ಆಗಿದೆ.
ಸ್ಲಿಪ್ ಆಗ್ತಿದೆ. ಓಕೆ
ರೋಡ್ಲಿದ್ದ ಗಾಡಿ ಸ್ವಲ್ಪ ಸ್ಲಿಪ್ ಆಗಿಬಿಟ್ಟು, ಅದು ಮನೆ ಅಲ್ಲಿ ಫುಲ್ ಸ್ಲಿಟ್ ಇದೆ, ಅದಲ್ಲಿ ಓಡಿಸಿ ಅದ್ಮೇಲೆ ಸ್ಲಿಪ್ ಆಗಿದೆ ಗಾಡಿ ಅಷ್ಟೇ.
ಓಕೆ ಓಕೆ
ಅದು ರೋಡ್ ಸೆಂಟ್ರಲ್ಲಿ ಗುಂಡಿ ಇಲ್ಲ, ಅದು ಎಡ್ಜ್ ಅಲ್ಲಿ ಇದೆ. ಅದು ಫೋಟೋ ಇದೆ, ನಾನು ಕಳಿಸ್ತೀನಿ. ಓಕೆ.
ಹಾ ಸರ್, ರೆಸ್ಟ್ ತಗೊಳ್ಳಿ ನೀವು. ಪಾತೋಲ್ ಸಂಬಂಧಪಟ್ಟಂತೆ ಏನು ಆಕ್ಸಿಡೆಂಟ್ ಆಗಿರುವಂತದ್ದು ನಿಜ ಕೂಡ ದುರಂತ. ಮತ್ತೆ ಸರ್ಕಾರ ಈ ಕಡೆ ಗಮನ ಹರಿಸಬೇಕು. Thank you Sridhar sir, and take care sir.
Thank you sir, ಧನ್ಯವಾದಗಳು. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.